ಸೆಪ್ಟೆಂಬರ್ ಐದರಂದು ಅರಮನೆ ಮೈದಾನದಲ್ಲಿ ನಡೆಯಲಿರುವ ಮೊಹಮ್ಮದ್ ಪೈಗಂಬರ್ ಅವರ ಒಂದು ಸಾವಿರದ ಐನೂರು ವರ್ಷಗಳ ಅಂತಾರಾಷ್ಟ್ರೀಯ ಮಿಲದ್ ಕಾರ್ಯಕ್ರಮಕ್ಕೆ ಗುಲ್ಬರ್ಗದ ಬಂದೇ ನವಾಜ್ ವಂಶಸ್ಥರಾಗಿರ್ತಕ್ಕಂಥ ಪೈಗಂಬರ್ ವಂಶಸ್ಥರಾದ ವಕ್ಫ್ ಬೋರ್ಡ್ ಹಾಲಿ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಮೊಹಮ್ಮದ್ ಅಲ್ ಅಲಿ ಹುಸೇನ್ ಅವರನ್ನು ಮತ್ತು ಅವರ ಕುಟುಂಬ ವರ್ಗದವರನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಮೊಹಮ್ಮದ್ ಪೈಗಂಬರ್ ಅವರ ಸಾವಿರದ ಐನೂರು ವರ್ಷಗಳ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಣೆ ಮಾಡುವುದರಲ್ಲಿ ಯಾವ ಅರ್ಥವಿದೆ ಎಂದು ಐಕ್ಯತಾ ಒಕ್ಕೂಟದ ರಾಜ್ಯಾಧ್ಯಕ್ಷ ಮುಜಾಹಿದ್ ಅಲಿ ಅಲಿ ಬಾಬಾ ಆರೋಪಿಸಿದ್ದಾರೆ.
बताइए बाबा, आज प्रेस मीट के बारे में आपने बुलाया है, ये तो प्रेस मीट कर दी रहता हो तो ये नहीं लग के अच्छा कर।
ಮನಸ್ಸಿಗೆ ನೋವಾಗಿದೆ. ಯಾಕಂದರೆ ಈಗ ನಮ್ಮ ಅಲ್ಲಿ ಹುಸೇನ್ ಬಾಬಾ ಅವ್ರು ಬಂದು ವಕ್ಫ್ ಬೋರ್ಡ್ ಚೇರ್ಮನ್ ಆಗಿರೋದು. ಅವರು ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕುಟುಂಬದನವರು. ಅವ್ರಿಗೆ ಮನ್ಸ್ ಮನಸ್ಸಿಗೆ ತೊಂದರೆ ಕೊಟ್ಟು ಇವರು ಮೊಹಮ್ಮದ್ ಪೈಗಂಬರ್ಗೆ ಖುಷಿ ಮಾಡ್ಲಿಕ್ಕೆ ಹೋಗಿರೋದು, ಅದು ಎಲ್ಲಿ ಗಂಟ ಅದು ಅವರು ಒಪ್ಪಿಗೆ ಮಾಡ್ಕೊಂತಾರ ಅಂತ ಒಂದು ಪ್ರಶ್ನೆ. ಅರ್ಥ ಆಯ್ತಾ? ಅವ್ರ ಹೆಸರನ್ನೇ ತಗೊಂತಾ ಇಲ್ಲ ಇವರು. ಹಾಂ, ಈಗ ಈ ಮಿನಿಸ್ಟರ್ ಆಗಲಿ ಅವ್ರು ಬೇರೆಯವರು ಇದ್ರ ಮುಂದೆ ಇದ್ರಲ್ಲ, ಅವ್ನು ಸುನ್ನಿ ಸುನ್ನಿ ಅಂತ ಹೇಳ್ತಾನಲ್ಲ ಶಫಿ ಸಾದಿ ಮತ್ತು ಅವನು ಅನ್ವರ್ ಪಾಷಾ ಅವರಲ್ಲ ಅವರಲ್ಲ ಯಾಕಪ್ಪ ಸುನ್ನಿ ಯಾರು? ಇಂಥ ನಮ್ಮ ದೊಡ್ಡ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕುಟುಂಬದಲ್ಲಿ ಔಲಿಯಾ ಅಂತ ಹೇಳ್ತಾರಲ್ಲ, ಅವ್ರಿಗೆ ಒಪ್ಕೊಂಡು ಬಂದವರು ಸುನ್ನಿ. ಈಗ ಇಷ್ಟು ದೊಡ್ಡ ದರ್ಗಾ ಖ್ವಾಜಾ ಬಂದಾ ನವಾಜ್ ಗೆಸುದರಾಜ್ ರೆಹಮತುಲ್ಲಾ ಕುಟುಂಬದಿಂದ ಅವ್ರ ಮಗ ಇಲ್ಲಿ ಬಂದು ಕೂತಿದ ಮೇಲೆ ಅವ್ರಿಗೆ ಅವ್ರ ಹೆಸರು ತಗೊಳ್ಳೋದಕ್ಕೆ ಇಷ್ಟ ಇಲ್ಲ, ಅವ್ರ ಬ್ಯಾನರ್ನಲ್ಲಿ ಇಷ್ಟ ಫೋಟೋ ಆಗಲ್ಲ, ಅವ್ರಿಗೆ ಮುಂದೆ ತಗೊಂಡು ಬರಲ್ಲ ಇವರು. ಒಂಥರ ಅವ್ರಿಗೆ ಕಂಡಮ್ ಮಾಡಿಸಿ ಇವರು ಮಿನಿಸ್ಟರ್ ಜಮೀರ್ ಅಹಮದ್ ಖಾನ್ ಮತ್ತೆ ಅವರು ಹಿಡಿದು ಅಕ್ಕಪಕ್ಕ ಇರೋರು ತಗೊಂಡು ಹೋಗ್ತಾ ಇರೋದು ತಪ್ಪು. ಯಪ್ಪ, ದೊಡ್ಡವ್ರ ಹೆಸರದ ಮೇಲೆ ಅವ್ರ ಮಕ್ಕಳಿಗೆ ತೊಂದರೆ ಕೊಟ್ಟು ದೊಡ್ಡವ್ರಿಗೆ ನಾವು ಖುಷಿ ಮಾಡ್ಲಿಕ್ಕಾಗತ್ತಾ? ಈಗ ನನ್ನ ಮಕ್ಕಳಿಗೆ ತೊಂದರೆ ಕೊಟ್ಟು ನನಗೆ ಖುಷಿ ಮಾಡ್ಲಿಕ್ಕಾಗತ್ತಾ? ಹಾ, ಆಗೋಲ್ಲ. ಅದೇ ರೀತಿ ಇವರು ಅಂಥವ್ರಿಗೆ ಹಿಂದೆ ಹಾಕಿ ಇಲ್ಲಿ ಮಾಡ್ತಾ ಇದ್ದಾರೆ. ಒಬ್ಬ ಚೇರ್ಮನ್ ಆಗೋದಿ ತೊಂದರೆ ಮಾಡ್ತಾವ್ರೆ. ಅದೇ ನಾನೀಗ ನಮ್ಮ ಪ ರಾಜ್ಯ ಕರ್ನಾಟಕ ಪ್ರದೇಶದಿಂದ ನಾನು ಹೇಳ್ತಾ ಇರೋದು, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪಾರ್ಟಿ ಸದಸ್ಯನ ಆಗಿರೋದು ಆಲ್ ಇಂಡಿಯಾಗೆ, ಅವ್ರ ಜೊತೆಗೆ ರಾಜ್ಯಸಭಾ ಎಂ ಪಿ ಆಗಿರೋದು ಡಾಕ್ಟರ್ ನಾಸಿರ್ ಹುಸೇನ್ ಅವರು ಇವ್ರ ಮೇಲೆ ಕಣ್ಣಿಕ್ಕಿ ಹೇಳ್ಬೋದಾಗಿತ್ತು, ಯಾರ ಹತ್ರ ನೀವು ಏನು ಈ ಥರ ಇದು ಮಾಡ್ತಾ ಇದ್ದಾರಪ್ಪ, ಅವ್ರಿಗೆ ಮುಂದೆ ತಗೊಂಡ್ಬಿಟ್ಟು ಇಕ್ರಿ, ಅವರಿಂದ ನಾವೆಲ್ಲ ಇರೋದು ಅಂತ ಹೇಳ್ಬೇಕಿತ್ತು. ಅವ್ರು ಯಾರು ಬಾಯಿ ಬಿಡ್ತಾ ಇಲ್ಲ. ಇದು ಮುಂದೆ ಬರೋ ಟೈಮ್ನಲ್ಲಿ ಮಿಸ್ಟರ್ ಜಮೀರ್ ಅಹಮದ್ ಖಾನ್ಗೆ ತೊಂದರೆ ಆಗತ್ತೆ. ಸಿದ್ದರಾಮಯ್ಯನವರು ಸಿ ಅವರು ಅರ್ಥ ಮಾಡ್ಕೋಬೇಕು. ಇವರು ಹುಕುಮತ್ ಬಂದ ಸರ್ಕಾರ ಬಂದ ಮೇಲೆ ನಾ ನಾಲ್ಕು ಪರ್ಸೆಂಟು ವಾಪಸ್ ಕೊಟ್ಟಿಲ್ಲ, ಹಿಜಾಬು ಹಜಾನು ಎಲ್ಲ ಮಾತು ಇವ್ರು ತಪ್ಪಾಗಿದೆ. ಈಗ ಇದು ಅವಕಾಶ ಮಾತು ಎಲ್ಲ ತಪ್ಪಾಗಿದೆ. ಈಗ ಚೇರ್ಮನ್ ಆಗಿರೋದ್ರಿಂದ, ಅವರು ಎಲೆಕ್ಟ್ ಆಗಿ ಚೇರ್ಮನ್ ಆಗಿರೋದ್ರಿಂದ ಅವ್ರಿಗೆ ಕೆಲಸ ಮಾಡಲಿಕ್ಕೆ ಮುಂದೆ ಬಿಡ್ತಾ ಇಲ್ಲ. ಅವ್ರು ದೊಡ್ಡವ್ರ ಹೆಸರ ಮೇಲೆ ಮಾಡ್ತಾ ಇರೋದು ಮೀಲಾದು, ಅದನ್ನಲ್ಲಿ ಆ ಸಿ ಎಂ ಬಂದು ಹೆಂಗೆ ಕುತ್ಕೊಂತಾರೆ, ಅದು ಅವ್ರು ಇಷ್ಟ ಮಾಡ್ಕೋಬೇಕು. ಅರ್ಥ ಆಯ್ತಾ? ಸಿ ಎಂ ಅರ್ಥ ಮಾಡ್ಕೋಬೇಕು ಇದಕ್ಕೆ, ಡಿ ಕೆ ಶಿವಕುಮಾರ್ ಅರ್ಥ ಮಾಡ್ಕೋಬೇಕು ಇದಕ್ಕೆ, ಪರಮೇಶ್ವರ್ ಅವರು ಅರ್ಥ ಮಾಡ್ಕೋಬೇಕು ಇದಕ್ಕೆ. ಹಾ ದೊಡ್ಡವ್ರು ಬಿಟ್ಟು ಇದು ಇವ್ರು ಮಾಡಿದ್ರೆ ತುಂಬಾ ತೊಂದರೆ ಆಗತ್ತೆ. ಈ ಎಲ್ಲ ಇದು ಮುಂದೆ ಇಟ್ಕೊಂಡ್ಬಿಟ್ಟು ಯಾರು ಜಮೀರ್ ಅಹಮದ್ ಖಾನ್ಗೆ ಮುಂದೆ ಇಟ್ಕೊಂಡ್ಬಿಟ್ಟು ಯಾರು ಇದು ಮಾಡ್ತಾ ಇದ್ದಾನೆ, ಅವ್ನು ಶಾಫಿ ಸಾದಿ ಅಂತ ಇದ್ದಾನಲ್ಲ, ಅವನು ಅವನು ಮಂಗಳೂರಿನಲ್ಲಿ ಮಾಡ್ಕೋಬೇಕಿತ್ತು. ಅವನು ಶಾಫಿ ಮಸ್ಲಕ್ ಅವನು ಸುನ್ನಿ ಸುನ್ನಿ ಅಂತ ಹೇಳ್ಬಿಟ್ಟು ಇಲ್ಲಿ ಮೂರು ಜಾಗ ಆಗ್ತಾ ಇದ್ದಿದ್ದು ಪ್ರೋ ಪ್ರೋ ಪ್ರೋಗ್ರಾಮು ಒಂದೇ ಜಾಗ ಮಾಡೋಣ, ಆಚೆಯಿಂದ ಕರ್ಸೋಣ, ಯಾಕೆಂದ್ರೆ ಅವ್ರು ಅವ್ರ ಗುರು ಇದ್ದಾರೆ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅಂತ, ಅವ್ರಿಗೆ ಮುಂದೆ ಇಟ್ಕೊಂಡ್ಬಿಟ್ಟು ಬೇರೆಯವ್ರಿಗೆ ಫೋನ್ ಮಾಡಿಸಿ ಟೈಮ್ ತಗೊಂಡ್ಬಿಟ್ಟು ನಾವು ಇಂಟರ್ನ್ಯಾಷನಲ್ ಅಂತ ಮಾಡ್ತಾ ಇದ್ದಾರೆ ಇವರು. ಹೆಂಗಪ್ಪ ಇಂಟರ್ನ್ಯಾಷನಲ್ ಆಗತ್ತೆ? ನಮ್ಮಲ್ಲಿ ಅಹ್ಲೆ ಹದೀಸ್ ಜಮಾತೆ ಇಸ್ಲಾಂ ಇದೆ, ಶಿಯಾ ಜಮಾತ್ ಇದೆ, ಮೆಹದಿವಿ ಜಮಾತ್ ಇದೆ, ಆ ಮೇಮಿನ್ ಜಮಾತ್ ಇದೆ, ಬೋರಾ ಜಮಾತ್ ಇದೆ, ಇವ್ರು ಯಾರೂ ಇಲ್ಲ. ಬರೇ ಅಹ್ಲೆ ಸುನ್ನತುಲ್ ಜಮಾತ್ ಅಂತ ಹೇಳ್ಬಿಟ್ಟು ನೀವು ಇಂಟರ್ನ್ಯಾಷನಲ್ ಅಂತ ಹೇಳ್ತಾ ಇದ್ದಾರ, ತಪ್ಪು. ಯಾರಿಗೆ ನೀವು ಇದು ತೋರಿಸ್ತಾ ಇದ್ದೀರಿ? ಹಾ ಇದು ನಮ್ಮ ರಾಜ್ಯದ್ದು ಸಿ ಎಂ ಇದು ಅರ್ಥ ಮಾಡ್ಕೋಬೇಕು. ನಿಮ್ಮ ಪಕ್ಷಿಗೆ ಎಲ್ಲ ಜಾತಿ ಓಟ್ ಕೊಟ್ಟಿರೋದು, ಬರೇ ಅಹ್ಲೆ ಸುನ್ನತ್ ಜಮಾತ್ ಕೊಟ್ಟಿಲ್ಲ. ಈ ಡಿ ಕೆ ಶಿವಕುಮಾರ್ ಅರ್ಥ ಮಾಡ್ಕೋಬೇಕು, ಮತ್ತೆ ಸಿದ್ದರಾಮಯ್ಯ ಅವರು ಅರ್ಥ ಮಾಡ್ಕೋಬೇಕು. ನಾನು ಇದೇ ರೀತಿ ಹೇಳೋದು ಎಲ್ಲರಿಗೂ ಅರ್ಥ ಆಯ್ತಲ್ಲ. ನೀವು ಎಲ್ಲ ಜಾತಿ ಓಟ್ ಕೊಟ್ಟಿದ್ದಾರೆ, ಇಲ್ಲ ಅಂತ ಇಲ್ಲ. ಆದ್ರೆ ಈ ಸಲಿ ತಪ್ಪು ಮಾಡಿರೋದು ಬಿ ಹಿಂದೆ ಬಿಜೆಪಿನವರಿಂದ ನಿಮ್ಗೆ ಎಲ್ಲ ಒಂದಾಗ್ಬಿಟ್ಟು ಮುಸ್ಲಿಮ್ನವರೆಲ್ಲ ನಿಮ್ಗೆ ಓಟ್ ಕೊಟ್ಟಿದ್ದಕ್ಕೆ ನೀವು ಸರ್ಕಾರ ನಡೆಸ್ತಾ ಇರೋದು. ಆದ್ರೆ ನಿಮ್ಮಿಂದ ನಮ್ಮ ಕಮ್ಯುನಿಟಿ ಆಗಿಲ್ಲ, ನೋ ಪ್ರಾಬ್ಲಮ್. ಆದ್ರೆ ಹೇಳೋ ಮಾತ್ಮೇಲೆ ನೀವು ನಡೆದಿಲ್ಲ, ಆದ್ರೆ ನಿಮ್ದು ಮುಂದೆ ಕಷ್ಟ ಬರುತ್ತೆ. ಅರ್ಥ ಆಯ್ತಾ? ಈ ಮಾತು ನಾನು ಮತ್ತೆ ಹೇಳ್ತೀನಿ. ಈ ಎಲ್ಲರ ಮುಂದೆ ಇಟ್ಕೊಂಡ್ಬಿಟ್ಟು ಇದಕ್ಕೆ ಎಲ್ಲ ಇದು ತಗೊಂತಾ ಇರೋದು ಯಾರೋ ಶಾಫಿ ಸಾದಿ. ಅವನು ಕ್ಲಿಯರ್ ಮಾಡ್ಕೊಂತ ಇದ್ದಾನೆ ಪ್ಲಾಟ್ಫಾರ್ಮ್ ತಗೊಂಡು ಪ್ಲಾಟ್ಫಾರ್ಮ್ ಪ್ಲಾಟ್ಫಾರ್ಮ್ ಇಂದ ಅವನು
ಹೈಲೈಟ್.
ಹೈಲೈಟ್ ಆಗ್ತಾ ಇರೋದು ಅವನು, ಅರ್ಥ ಆಯ್ತಾ? ಅವನು ಜಮೀರ್ಗೂ ಗೊತ್ತಿಲ್ಲ ಹಾ ಹೆಂಗ್ ಅವನು ಚೂರಿ ಆಗ್ತಾನಂತ. ಅವನು ಮೊದಲು ಜೆ ಡಿ ಎಸ್ನವ್ರಿಗೂ ಚೂರಿ ಆಗ್ದ, ಆರ್ ಎಸ್ ಎಸ್ನವ್ರಿಗೂ ಚೂರಿ ಆಗ್ದ, ಬಿ ಜೆ ಪಿನವ್ರಿಗೂ ಚೂರಿ ಆಗ್ದ, ಈಗ ಕಾಂಗ್ರೆಸ್ನಲ್ಲಿ ಬಂದು ಚೂರಿ ಆಗ್ದ. ಅರೆ ಅವನು ಸ್ಪೀಕರ್ ಯು ಟಿ ಖಾದರ್ ಅವರು, ಹಾ ಮಂಗಳೂರಿನವರು, ಅವ್ರಿಗೆ ಫೋಟೋ ಇಲ್ಲ, ಹಾ ಅವ್ರಿಗೆ ಇದರಲ್ಲಿ ಇದಿಲ್ಲ. ನಾ ಲಾಸ್ಟ್ ಟೈಮ್ನಲ್ಲಿ ಯಾರ್ದು ಹೆಸರಿಲ್ಲ. ಮತ್ತೆ ಏನು ಅವನು ಜಮೀರ್ ಅಹಮದ್ ಖಾನ್ ಮತ್ತೆ ಎಮ್ ಎಲ್ ಸಿ ನಸೀರ್ ಅಹಮದ್ ಇತ್ತು. ಲಾಸ್ಟ್ ವಿಡಿಯೋ ಮಾಡಿದೆ, ಮತ್ತೆ ನೋಡಿದೆ ಈಗ ರಿಜ್ವಾನ್ ಅರ್ಷದ್ ಒಂದು, ಅವನ ಹಾರಿಸ್, ಇಬ್ಬರು ಹೆಸರು ಬಂದಿದೆ ಫೋಟೋನಲ್ಲಿ. ಬೇರೆ ಯಾರು ಇಲ್ವಾ ಮುಸಲ್ಮಾನ್ ಲೀಡ್ರು? ಆಚೆ ಬೇರೆ ಯಾರು ಬೇರೆ ಜಾತಿನಲ್ಲಿ ಹಿಂದೂ ಸಮಾಜನಲ್ಲಿ ಇಲ್ವಾ? ಮುಸ್ಲಿಮಿನ ಇಲ್ಲ ಇವರು, ಇವರು ಎಲ್ಲರಿಗೂ ಇರೋರು ಅಂತದ್ನಲ್ಲಿ ಎಲ್ಲರೂ ಸೇರ್ಬೇಕಿತ್ತು. ಕ್ರಿಶ್ಚಿಯನ್ನವ್ರಿಗೂ ಕರೀದ್ ಬೇಕಿತ್ತು, ಸಿಖ್ನವ್ರಿಗೂ, ಮತ್ತೆ ನಮ್ಮ ಈ ಹಿಂದೂ ಬಿರಾದರಿನಲ್ಲಿ ಬೇರೆ ಬೇರೆ ಒಂದು ಗುರುಗಳು ಇದ್ದಾರಲ್ಲ, ಅವ್ರು ಕರ್ಸ್ ಕುಂಡ್ರಿಸ್ ಕುಂಡ್ರಿಸ್ತಾ ಇದ್ದಿದ್ರೆ ಇಂಟರ್ನ್ಯಾಷನಲ್ ಆಗ್ತಾ ಇತ್ತು. ಬರೇ ಅಲ್ಲಿ ಸುನ್ನತ್ನಲ್ಲಿ ಹೆಂಗೆ ಇಂಟರ್ ಇಂಟರ್ನ್ಯಾಷನಲ್ ಆಗತ್ತೆ? ಈ ಮಾತು ನಾನು ಹೇಳ್ದೆ ಹೇಳಕ್ಕಿದ್ದ ಇದ್ದೀನಿ. ಮತ್ತೆ ಜಮೀರ್ ಅಹಮದ್ ಖಾನ್ಗೆ ವಾರ್ನ್ ಕೊಡ್ತಾ ಇದ್ದೀನಿ, ಮುಂದೆ ನಿನ್ಗೂ ಚೊರ್ರ ಆಗ್ತಾನೆ, ಬರ್ದಿಟ್ಕೊಳ್ಳಪ್ಪ.